ಓಂ ಗಂಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಯಕ್ಷಿಣಿಯಿಂದ ಮಹಾ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡೋದು, ಯಾವತ್ತು ಮಾಡೋದು, ಏನೆಲ್ಲ ಬೇಕು, ಯಾವ ದಿಕ್ಕು ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆಂದರೆ ಮುಂದೆ ನಾನು ಬಿಡೋ ಏನು ವೀಡಿಯೋಸ್ ಇದೆ ಅದೆಲ್ಲ ಎಲ್ಲರಿಗಿಂತ ಮುಂಚೆ ತಮಗೆ ಬಂದು ಸೇರುತ್ತೆ. ವೀಕ್ಷಕರೇ, ಈ ಕ್ರಿಯೆಯನ್ನು ನೀವು ಮಂಗಳವಾರದ ದಿನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನ ಹೇಳ್ತಾ ಬರ್ತೀನಿ, ಬೇಗ ಬೇಗ ಬರ್ಕೊಂಡ್ಬಿಡಿ. ಮೊದಲಿಗೆ ಅವರ ಫೋಟೋ ಬೇಕಾಗುತ್ತೆ, ಮತ್ತು ಅವರ ಹೆಸರು ಗೊತ್ತಿರಬೇಕು, ಮತ್ತು ಒಂದು ಗುಲಾಬಿ ಹೂವು ಬೇಕು. ಅದರಲ್ಲೂ ಹಳದಿ ಕಲರ್ ಗುಲಾಬಿ ಹೂವು, ಅಂದರೆ ಯೆಲ್ಲೋ ಕಲರ್, ಹಳದಿ ಕಲರ್ ಗುಲಾಬಿ ಹೂವು ಬೇಕು. ಇಷ್ಟನ್ನು ತೆಗೆದುಕೊಂಡು ನಿಮ್ಮ ಹತ್ರ ಇಟ್ಕೊಂಡು ಮಂಗಳವಾರದ ದಿನ ನಿಮ್ಮ ಮನೆಯಲ್ಲಿ ಎದ್ದು ಸ್ನಾನ ಎಲ್ಲ ಮಾಡಿ ದೇವರಿಗೆ ಪೂಜೆ ಪುನಸ್ಕಾರವನ್ನು ಮುಗಿಸಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ದೇವರ ಹತ್ರ ಸಂಕಲ್ಪ ಇಡಿ. ಸಂಕಲ್ಪ ಹೇಗಿಡಬೇಕು? ಈ ಥರ ಈ ರೀತಿಯಾಗಿ ನಾನು ಕ್ರಿಯೆ ಮಾಡ್ತಾಯಿದ್ದೀನಿ, ಅವರು ನನಗೆ ವಶೀಭೂತರಾಗಬೇಕು, ಅದಕ್ಕೆ ನೀನು ಹಿಂದೆ ನಿಂತು ನಮ್ಮನ್ನು ಕಾಪಾಡು ಮನೆ ದೇವರೇ ಅಂತ ನಿಮ್ಮ ಮನೆ ದೇವರಿಗೆ, ಇಷ್ಟ ದೇವರಿಗೆ ಬೇಡ್ಕೊಳ್ತಾ ನಿಮ್ಮ ಬಾಯಿಂದ ಒಂದೇ ಒಂದು ಸಾರಿ ಓಂ ಗುರುಭ್ಯೋ ನಮಃ ಅಂತ ಹೇಳ್ತಾ ಅವರ ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ, ತದನಂತರ ಅವರ ಹೆಸರನ್ನು ಬರೀಬೇಕಾಗುತ್ತೆ. ಬರೆದು ಆದ ಮೇಲೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತಿರ್ತೀರಾ, ಸೊ ಕಂಟಿನ್ಯೂ ಮಾಡಬೇಕು. ಇವಾಗ ನಾನು ಕೊಡುವ ಮಂತ್ರವನ್ನು, ಈ ಮಂತ್ರನ ನೀವು 108 ಸಾರಿ ಪಠನೆ ಮಾಡಬೇಕಾಗುತ್ತೆ. 108 ಸಾರಿ ಪಠನೆ ಮಾಡಿ ಮುಗಿದ ಮೇಲೆ ಆ ಏನು ಯೆಲ್ಲೋ ಕಲರ್ ರೋಸ್ ಹೂವು ಇದೆಯೋ ಆ ಹೂವು ಮತ್ತು ಫೋಟೋ ಎರಡಕ್ಕೂ ಉಫ್ ಅಂತ ಅಭಿಮಂತ್ರಿಸಬೇಕಾಗುತ್ತೆ. ಅಭಿಮಂತ್ರಿಸಿ ಆದ ಮೇಲೆ ಫೋಟೋವನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೋಬೇಕಾಗುತ್ತೆ. ಆ ಹೂವನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಅರಳಿ ಮರ, ಏಕೆಂದರೆ ಯಕ್ಷಿಣಿ ವಾಸ ಮಾಡೋದು ಅರಳಿ ಮರ, ಸೊ ಅರಳಿ ಮರದ ಬುಡದಲ್ಲಿ ಹಾಗೆ ಇಟ್ಟು ಬಂದು ಬಿಡಬೇಕು. ಇಷ್ಟನ್ನು ನೀವು ಮಾಡಿದೆ ಆದಲ್ಲಿ ನೀವು ಬೇಡ ಅಂತ ಹೇಳಿದ್ರು ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅಷ್ಟು ಪ್ರಭಾವಶಾಲಿ, ಅಷ್ಟು ಶಕ್ತಿಶಾಲಿ, ಇಷ್ಟು ಮಹನ್ನತ್ತರವಾದ ಬಲಶಾಲಿಯಾದಂಥ ಮಂತ್ರ ಇದಾಗಿರುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಮಹಾಯಕ್ಷಿಣಿಯೇ ಮಂ ಹಮ್ಮುಖಿ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ನಮೋ ಮಹಾಯಕ್ಷಿಣಿಯೇ ಮಂ ಹಮುಖಿ ವಶಂ ಕುರು ಕುರು ಸ್ವಾಹ. ಈ ರೀತಿಯಾಗಿ ನೀವು ಮಾಡಿದ್ದೆ ಆದಲ್ಲಿ ತುಂಬ ಬೇಗ, ಆದಷ್ಟು ಬೇಗ, ಕೆಲವೇ ದಿನಗಳಲ್ಲಿ ಅವರು ನಿಮಗೆ ಹೋಲಿತಾರೆ, ಮತ್ತು ನಿಮ್ಮನ್ನು ಅವರು ಬಿಟ್ಟು ಹೋಗೋದಿಲ್ಲ. ಈ ಕ್ರಿಯೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗಲಿ ಎಲ್ರಿಗೂ.